ನನ್ನ ಹುಟ್ಟುಹಬ್ಬಕ್ಕೆ ರಾಜ್ಯಾದ್ಯಂತ ಎಲ್ಲ ನಮ್ಮ ಸಮಸ್ತ ನೌಕರರು, ನಮ್ಮ ಎಲ್ಲ ಸಂಘದ ವಿವಿಧ ವೃಂದದ ಪದಾಧಿಕಾರಿಗಳೆಲ್ಲರೂ ನನಗೆ ವಿಶ್ ಮಾಡೋಕ್ಕೆ ಬಂದಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಜವಾಬ್ದಾರಿನ ನಮ್ಮ ನೌಕರರು ಪ್ರೀತಿ ವಿಶ್ವಾಸವನ್ನು ತೋರಿಸಿ ಇವತ್ತು ಜವಾಬ್ದಾರಿ ಹೊರೆ ಆಗ್ತಾ ಇದ್ದಾರೆ. ನೌಕರರ ಸೇವೆ ಸದಾ ಅವರ ಏಳಿಗೆಗಾಗಿ ನಾನು ದುಡಿತೀನಿ, ಶ್ರಮವಹಿಸಿ ಕೆಲಸ ಮಾಡಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಮಸ್ತ ನೌಕರರಿಗೆ ಮತ್ತು ತಾಯಿ ಚಾಮುಂಡೇಶ್ವರಿ ನೌಕರರ ಏನೇನು ಬೇಡಿಕೆ ಇದೆಯೋ ಆ ಬೇಡಿಕೆಯನ್ನು ಈಡೇರಿಸೋ ಶಕ್ತಿ ಕೊಡಲಿ. ಇವತ್ತಿನ ದಿವಸ ನಾನು 52ನೇ ವರ್ಷದ ನಂದು ಹುಟ್ಟುಹಬ್ಬ. ಎಲ್ಲ ನಮ್ಮ ನೌಕರರು ಇವತ್ತು ವಿಶ್ ಮಾಡೋಕ್ಕೆ ಬಂದಿದ್ದಾರೆ. ಅವರೆಲ್ಲ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನ ಹೇಳಿ ನಾನು ಮಾತು ಮುಗಿಸ್ತೀನಿ.
ಸರ್, ಈ ಬಾರಿ ಏನು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್?
ನಮ್ಮ ನೌಕರರ ಬಹುಮುಖ್ಯವಾದಂಥ ಬೇಡಿಕೆ ಮೆಡಿಕಲ್ ಕ್ಯಾಶ್ಲೆಸ್ ಕಾರ್ಡು. ಮತ್ತು ನಮಗೆ ನೌಕರಿಗೆ ಇವತ್ತು ಹೆಚ್ಚಿನ ರೀತಿಯಲ್ಲಿ ಕೆಲಸದ ಹೊರೆ ಇದೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ 35,000 ನಮ್ಮ ವಿವಿಧ ವೃಂದದ ವೇಕೆನ್ಸೀಸ್ ಇದೆ. ಆ ವೇಕೆನ್ಸೀಸ್ನ ಭರ್ತಿ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ರಿಕ್ರೂಟ್ಮೆಂಟ್ ಮಾಡಬೇಕು ಅಂತ ಸರ್ಕಾರಕ್ಕಾಗಲೇ ಒತ್ತು ಕೊಟ್ಟಿದ್ದೀವಿ. ಈಗ ಸರ್ಕಾರ ಈಗಾಗಲೇ 3,000 ಜನನ JLMನ ರಿಕ್ರೂಟ್ಮೆಂಟ್ ಮಾಡೋಕ್ಕೆ ಈಗಾಗಲೇ ನೋಟಿಫಿಕೇಷನ್ ಆಗಿದೆ. ಅತಿ ಶೀಘ್ರದಲ್ಲಿ ಅವರೆಲ್ಲ ನಮ್ಮ ಒಂದು ಇಲಾಖೆಗೆ ಹೊಸ ಯುವ ಪೀಳಿಗೆಗಳು ನಮ್ಮ ಒಂದು ಎಸ್ಕಾಮು ಮತ್ತು KPTCLಗೆ ಹೊಸ ನೌಕರರಿಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಇನ್ನು ಉಳಿದಂಥ ಒಂದು ಹುದ್ದೆಗಳಿಗೂ ಸಹ ಸರ್ಕಾರಕ್ಕೆ ಹೆಚ್ಚಿನ ರೀತಿಯಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. ನಮ್ಮ ಬೇಡಿಕೆ ಇದೆ, ಅವ್ರನ್ನೆಲ್ಲನೂ ನೀವು ಇವತ್ತು ಶೀಘ್ರವಾಗಿ ರಿಕ್ರೂಟ್ಮೆಂಟ್ ಮಾಡಿ ಅಂತಂದ್ಬಿಟ್ಟು. ಹಾಗೆ ಇವತ್ತಿನ ಸಹ ಏನೊಂದು ಕೇಂದ್ರ ಸರ್ಕಾರದ ಒಂದು ಆಜ್ಞೆ ಮೇರೆಗೆ ಸಾಕಷ್ಟು ನಮ್ಮ ರಾಜ್ಯದ ಇತರ ರಾಜ್ಯಗಳಲ್ಲಿ ಇವತ್ತು ಪ್ರೈವೇಟೈಸೇಷನ್ ಆಗ್ತಾಯಿದೆ. ನಮ್ಮ ರಾಜ್ಯದಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಮಾನ್ಯ ನಮ್ಮ ಇಂಧನ ಸಚಿವರು ಜಾರ್ಜ್ ಸಾಹೇಬರಿಗೆ, ಯಾವುದೇ ಕಾರಣಕ್ಕೂ ಇದನ್ನು ಖಾಸಗೀಕರಣ ಆಗಬಾರ್ದು, ರಾಜ್ಯ ಸರ್ಕಾರದ ಅಡಿನಲ್ಲೇ ಇರಬೇಕು. ಗ್ರಾಹಕರಿಗೆ ಉತ್ತಮವಾದಂಥ ಸೇವೆನ ಇವತ್ತಿನ ಸಹ ನಮ್ಮ ನೌಕರರು ಮಾಡ್ತಾಯಿದ್ದಾರೆ. ವಿವಿಧ ಎಲ್ಲ ಯೋಜನೆಗಳಿಗೂ ಇವತ್ತು ಯಶಸ್ವಿಯಾಗಿ ನಮ್ಮ ನೌಕರರು ಮತ್ತು ಅಧಿಕಾರಿ ವರ್ಗದವರು ಇವತ್ತು ಕಷ್ಟಪಟ್ಟು ಕಾರ್ಯನಿರ್ವಹಿಸಿದ್ದಾರೆ. ಸರ್ಕಾರ ಏನು ಗೃಹಜ್ಯೋತಿನ ಯೋಜನೆಯನ್ನು ತಂದರು, ಆ ಗೃಹಜ್ಯೋತಿಗೆ ಇವತ್ತಿನ ದಿವಸ 1,63,00,000 ಇವತ್ತಿನ ದಿವಸ ಫಲಾನುಭವಿಗಳು ಇವತ್ತಿನ ದಿವಸ ಆ ಒಂದು ಫೆಸಿಲಿಟೀಸ್ನ ತೊಗೊಂಡಿದ್ದಾರೆ. ಸರ್ಕಾರ ತೊಗೊಂಡಿರುವಂಥ ಯೋಜನೆಗೆ ನಾವು ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ ಗ್ರಾಹಕರಿಗೆ ಉತ್ತಮವಾದಂಥ ಸೇವೆ ಮಾಡ್ತಾಯಿದ್ವಿ. ಮುಂದುವರೆದಂತೆ ನಮ್ಮ ಎಲ್ಲ ಸಮಸ್ತ ನೌಕರರಿಗೆ ಇವತ್ತು ಸೇಫ್ಟಿಯಾಗಿ ಇವತ್ತು ಒಳ್ಳೊಳ್ಳೆ ಎಕ್ವಿಪ್ಮೆಂಟ್ಸ್ ಬೇಕು, ನಮ್ಮ ನೌಕರರಿಗೆ ಸುರಕ್ಷತೆ ಬೇಕು. ಆ ನಿಟ್ಟಿನಲ್ಲಿ ಈಗಾಗಲೇ ಸೇಫ್ಟಿ ಶೂಸು ಕೊಟ್ಟಿದ್ದಾರೆ, ಯೂನಿಫಾರ್ಮ್ಸ್ ಎಲ್ಲ ಕೊಟ್ಟಿದ್ದಾರೆ, ಸೇಫ್ಟಿ ಬೆಲ್ಟ್ ಎಲ್ಲ ಇವತ್ತಿನ ಸಹ ಟೆಂಡರ್ ಹಾಕಿ ಪ್ರೋಸೆಸ್ ಎಲ್ಲ ಐತೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ಸಾಮಗ್ರಿಗಳನ್ನೆಲ್ಲ ಕೊಟ್ಟು ನಮ್ಮ ಇಲಾಖೆ ನೌಕರರಿಗೆ ಹೆಚ್ಚಿನ ರೀತಿ ಭದ್ರತೆ ಕಾಪಾಡಬೇಕು ಅಂತ ನಾನು ವಿನಂತಿ ಮಾಡ್ಕೊತೀನಿ.